ಲಕ್ನೋ ತಂಡಕ್ಕೆ New Zealand fast bowler entry. ಈ ನ್ಯೂಜಿಲೆಂಡ್ ಫಾಸ್ಟ್ ಬೌಲರ್ ಮೇಲೆ ಆರ್ ಸಿ ಬಿ ಕಣ್ಣು ಸಹ ಇತ್ತು. ಯಾರು ಈ ಫಾಸ್ಟ್ ಬೌಲರ್? ಎಲ್ಲವನ್ನು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಶುರು ಮಾಡೋಣ ಬನ್ನಿ. ನ್ಯೂಜಿಲೆಂಡ್ನ ಫಾಸ್ಟ್ ಬೌಲರ್ ಮ್ಯಾಟ್ ಹೆನ್ರಿ ಈ ಬಾರಿ I P ಎಲ್ನಲ್ಲಿ ಲಕ್ನೋ ತಂಡಕ್ಕೆ ಆಡ್ತಾರೆ. ಡೇವಿಡ್ ವಿಲ್ಲಿ ಅವರ ಜಾಗದಲ್ಲಿ ಮ್ಯಾಟ್ ಹೆನ್ರಿ ಲಕ್ನೋ ತಂಡದಲ್ಲಿ ಆಡ್ತಾರೆ ಮತ್ತು ಈ ಪ್ಲೇಯರ್ ಮೇಲೆ ಆರ್ ಸಿ ಬಿ ತಂಡದ ಕಣ್ಣು ಸಹ ಇತ್ತು. ಆದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಪ್ಲೇಯರನ್ನು ತಗೊಂಡಿಲ್ಲ. ಅದಕ್ಕಾಗಿ ಆರ್ ಸಿ ಬಿ ತಂಡ ಬೌಲಿಂಗ್ನಲ್ಲಿ ವೀಕ್ ಆಗಿದೆ. ಲಕ್ನೋ ತಂಡಕ್ಕೆ ಈ ಫಾಸ್ಟ್ ಬೌಲರ್ ಎಂಟ್ರಿ ಆದಮೇಲೆ ತುಂಬ ಬಲಿಷ್ಠವಾಗಿದೆ ಅವ್ರ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಸಹ ಲಕ್ನೋ ತಂಡ ಈ ಬಾರಿ I P ಎಲ್ನಲ್ಲಿ ಬ್ಯಾಲೆನ್ಸ್ ಟೀಮಾಗಿ ಕಾಣ್ತಾ ಇದೆ. ಮತ್ತು ಆರ್ ಸಿ ಬಿ ತಂಡ ಈ ಬೌಲರನ್ನು ತಗೊಳ್ಳೋದಕ್ಕೆ ಕಾರಣಗಳು ಇರ್ಬೋದು. ಆದರೆ ಈ ಬೌಲರ್ ಬಂದ ಮೇಲೆ ಲಕ್ನೋ ತಂಡದ ಸ್ಟ್ರೆಂತ್ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಕಮೆಂಟ್ ಮಾಡಿ ಗೈಸ್, ಆರ್ ಸಿ ಬಿ ಈ ಬೌಲರನ್ನು ತಗೋಬೇಕಾಗಿತ್ತಾ ಇಲ್ವಾ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮೋರ್ ಇನ್ಫಾರ್ಮೇಷನ್ಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ.